ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರವಿ ಪೋಳ್ ಅಂತ. ನಾವು AARON ಕಂಪನಿಯ ಪ್ರತಿನಿಧಿ ಮಾತಾಡ್ತಾ ಇರೋದು. ನಾವು ಇವತ್ತು ಬೈಲಹೊಂಗಲ ತಾಲೂಕಿನ ನಿಯಾನಗರ ಅಂತ ಒಂದು ಗ್ರಾಮಕ್ಕೆ ಆಗಮಿಸಿದ್ದೇವೆ. ಆ ನಿಯಾನಗರ ಗ್ರಾಮದಲ್ಲಿ ನಮ್ಮ AARON ಕಂಪನಿಯ ಕೆನೆಟೋನು, ಸೊಲೋಟೋನು, ಶುಟಾನು ಬಳಕೆ ಮಾಡಿದ್ದಾರೆ. ಬಳಕೆ ಮಾಡಿ ಯಾವ ರೀತಿ ರಿಸಲ್ಟ್ ಏನಂತ ಸ್ವಲ್ಪ ರೈತ ಬಾಯಿಂದ ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಿಮ್ಮ ಹೆಸರು ಸರ?
ಸೋಮನಿಂಗ್ ಏನಿಗಿರಿ.
ಸೋಮನಿಂಗ್ ಎನಗಿ.
ಏನಿಗೆ.
ಊರ್ರಿ?
ನ್ಯಾನಗರ್.
ನಿಯಾನಗರ. ನಮ್ಮ ಕಂಪನಿ ಒಂದು 20-25 ದಿವಸದಿಂದ ನಿಮ್ಗೆ ಕೆನೆಟೋನು, ಸೊಲೋಟೋನು ಸ್ಪ್ರೇ ಡ್ರಿಂಚ್ ಕೊಟ್ಟಿದ್ದು ರೀ.
ಹ್ಞೂ ರೀ.
ಯಾವ ರೀತಿ ರಿಸಲ್ಟ್ ಏನ ಸ್ವಲ್ಪ ಏನೇ ಚೇಂಜ್ ಆಗೈತಿ ಪ್ಲಾಟ್ನಾಗ ಸ್ವಲ್ಪ ರೈತರಿಗೆ ಹೇರ್ಲ.
ಸ್ವಲ್ಪ ಬೆಳೆ ಕಡಿಮೆ ಐತ್ರಿ.
ಕಡಿಮೆ ಐತ್ರಿ.
ಈಗ 20 ದಿವಸದಾಗ ಅಂದ್ರೆ ಸ್ವಲ್ಪ ಹೈಟ್ ಆಗೈತ್ರಿ.
ಹೈಟ್ ಆಗೈತ್ರಿ.
ಗಣಿಕಿ ಸ್ವಲ್ಪ ರೀ ತೆಳು ಐತಿ ಗಣಿಕಿ ರೀ.
ಹಾಂ ರೀ.
ಇದನ್ನ ಸ್ಪ್ರೇ ಮಾಡಿದ್ವಿ ರೀ, ಬಡ್ಡ್ಯಾಗ ಹೊಡೆದ್ರಿ.
ಹಾಂ, ಡ್ರಿಂಚ್ ಸ್ಪ್ರೇ ಆಗೈತ್ರಿ.
ಡ್ರಿಂಚಸ್ ಮಾಡಿದ್ವಿ ರೀ. ಆ ಬಡ್ಡ್ಯಾಗ ಗಣಿಕಿ ಸ್ವಲ್ಪ ಗಡತ್ರ ಆಗೈತ್ರಿ.
ದಪ್ಪ ಆಗೈತಿ, ಸೈಜಿಂಗ್ ಬಂದೈತಿ, ಮರಿ ಭಾಳ ಕಡಿಮೆ ಐತಿ, ಅಂಗ್ಲ ಆಗೈತಿ ಅನ್ನತೈತ್ರಿ.
ಅದು ಎಲ್ಲ ತುಂಬ್ಕೊಂಡ್.
ಎಲ್ಲ ತುಂಬ್ಕೊಂಡೈತ್ರಿ. ಮತ್ತ್ ತಪ್ಪಲ ಯಾವ ರೀತಿ ಅಡಾಗೈತಿ ನೋಡ್ರಿ.
ತಪ್ಪಲ್ರಿ ತೆಳು ಐತ್ರಿ ಮೊದಲ್ರಿ. ಈಗ ಸ್ವಲ್ಪ ಒಂದು ಮೂರು ಬಾಳ ಅದು ಹಿಂಗ ಆಗೈತ್ರಿ.
ಮೂರ್ ನಾಲ್ಕು ಬಾಳ ಐತ್ರಿ.
ಮೂರು ಬಾಳ.
ಮತ್ತು ಏನೋ ಒಂದು ಈಗ ಎಲಿ ನಾವು ಗ್ಲೇಜಿಂಗ್ ಎಲಿ ಹೊಳೆ ಬೀಳ್ಬೇಕತ್ತ ಆತಾರೆ ಎಲ್ಲರೂ.
ನೋಡ್ರಿ.
ಕಬ್ಬಿಂದು ಹೊಳೆ ಬಿದ್ದ ಬಳಕೆ ಇಳುವರಿ ಬರ್ತೈತೆ ಆತಾರ. ಇಲ್ಲಿ ನಾವು ನೋಡಿರ್ತೀವಿ, ಪೂರ್ತಿ ಎಲಿ ಎಲ್ಲ ಹೆಂಗೆ ಹೊಳೆ ಬಿದ್ದೈತೆ ನೋಡಿ ಯಾವ ಥರ. ಮತ್ತು ಇದ್ರ ಮ್ಯಾಲಿಂದ ಗ್ಲೇಜಿಂಗ್ ನಾವು ನೋಡ್ಬೋದು ಇಲ್ಲಿ ಎಲಿ ಮ್ಯಾಲೆ ಗ್ಲೇಜಿಂಗ್ ಹೆಂಗೈತಿ.
ಸೈಜಿಂಗ್.
ಮತ್ತು ಸೈಜಿಂಗ್ ಭೀ ನೋಡಿ, ನಾಲ್ಕು ಬಳ ಸೈಜಿಂಗ್ ಐತಿ. ಈ ಥರ ರಿಸಲ್ಟ್ ಇಲ್ಲಿ ಬಂದೈತಿ ಇಲ್ಲಿ ಸರ್ ತೋಟದಲ್ಲಿ. ಸರ, ಇವು ಎಲ್ಲ ರಿಸಲ್ಟ್ ನೋಡ್ಕಿಸಿಂದೆ ನೀವು ರೈತರಿಗೆ ಏನು ಹೇಳೋದು ನಿಮ್ಮದು ಉದ್ದೇಶ ಐತಿ?
ಏನಿಲ್ರಿ, ಇದನ್ನ ಮಾಡಿ ನೋಡೋದ್ರಿ, 1 ಎಕರೆ ಅಥವಾ ಮಾಡ್ರಿ. ಮುಂದ್ ರಿಸಲ್ಟ್ ಗೊತ್ತಾಗತ್ತಲ್ರಿ.
ಹಾಂ ಹಾಂ ಹಾಂ
ಅದ ಮಾಡೋದ್ರಿ.
ಈಗ ನಾವು ಬಂದು ಒಂದು 20 ದಿವಸ ಆಯಿತು. 20 ದಿವಸ ಒಳಗೆ ಬರೀ ಮೊಳಕಾಲಿಗೆ ಅಷ್ಟೇ ಕಬ್ಬಿತ್ತು ಇದು. ಮೊಳಕಾಲಿ ಒಂದು ತುಸು ಮ್ಯಾಲ ಮತ್ತು ಗದ್ದಿ ಕೂಡಿತ್ಲ ಒಟ್ಟು.
ಅಷ್ಟು ಅಂತ 20 ಎಕರೆ 10 ಎಕರೆ ಮಾಡಕ್ ಆಗೋಲ್ರಿ. 1 ಎಕರೆ ಮಾಡ್ಕೊಂಡ್ ನೋಡ್ರಿ, ಆಮೇಲೆ ರಿಸಲ್ಟ್ ಬಂತಂದ್ರ ಮಾಡೋದ್ರಿ.
ಹಾಂ, ರಿಸಲ್ಟ್ ಬತ್ತಂದ್ರೆ ತಾನೇ ನೀವು ಚೆಕ್
ಈಗ ಇದು 3 ಎಕರೆ ಮಾಡಿದ್ರಿ ಈಗ. ರಿಸಲ್ಟ್ ಬಂದ್ ಮುಂದಿನ ಬರೀ ಒಂದ್ 10 ಎಕರೆ ಐತ್ರಿ ನಮ್ದು. 10 ಎಕರೆ ಕಬ್ಬು ಮಾಡೋದ್ರಿ.
ಬರೋಬರ್.
ಈಗ 3 ಎಕರೆಗೆ ಮಾಡಿರಿ. 3 ಎಕರೆ ಇದೇ ಸೈಡ್ ಐತ್ರಿ.
ಹಾ, ಇದ ಚಲೋ ಐತ್ರಿ, ಬಂದತ್ರಿ.
ಚಲೋ ಐತ್ರಿ.
ಇದ ಸೇಮ್ ಮುಂದೂನು ಚಲೋ ಬಂತಂದ್ರಿ ಮುಂದಿನ ಬರೀ ಒಂದ್ ಇನ್ನೊಂದ್ 4-5 ಎಕರೆ ಮಾಡೋದು.
ಈಗ ನಾವು ನೋಡ್ಲಿಕ್ತೀವಿ ಇಲ್ಲಿ ಇದ್ರದ್ದು ಸ್ಟಂಪ್ ಮರಿ ಸಂಖ್ಯೆ ಪೈಲೆ ಇದ್ದಿತ್ಲ. ಸ್ಟಂಪ್ ನೋಡ್ರಿ ಎಷ್ಟು ದಪ್ಪ ಐತಿ. ಸ್ಟಂಪ್ ಸೈಜ್ ನೋಡ್ರಿ, ಸ್ಟಂಪಿನ ಸೈಜ್ ಪೈಲೆ ಇದು ಸ್ಟಂಪ್ ಸೈಜ್ ಇಷ್ಟು ಥರ ಇದ್ದಿತ್ಲ ನೋಡಿ. ಪೂರ್ತಿ ಫುಲ್ ಸ್ಟಂಪ್ ಎಲ್ಲ ಸೈಜಿಂಗ್ ಐತಿ. ಒಳಗೆಲ್ಲ ನೋಡಿ ಕಬ್ಬ ಯಾವ ಥರ ಐತಿ ನೋಡಿ. ಸ್ಟಂಪ್ ಸೈಜ್ ಎಷ್ಟು ದಪ್ಪ ಐತೆ ಸ್ಟಂಪ್. ಈ ಥರ ರಿಸಲ್ಟ್ ಅದಾವ. ನೀವು ಇವರು ಸರ್ ಹೇಳಿದ ಪ್ರಕಾರ 1 ಎಕರೆ ಯೂಸ್ ಮಾಡಿಕಿಸಿಂದೆ ನೋಡ್ಬೋದು. ಇಲ್ಲಿ ಜಾಲಿಕೊಪ್ಪದಲ್ಲಿ ಆಲ್ರೆಡಿ ಈಗ ನಾವು 200 ಎಕರೆ ಎಲ್ಲ ಕಡೆ ಮಾಡಿದ್ದೆವು. ನಿಮಗೆ ಜಾಲಿಕೊಪ್ಪದಲ್ಲಿ ಎಲ್ಲ ಕಡೆಗೆ ಈ ಥರನೇ ತೋಟ ನೋಡ್ಲಿಕ್ಕೆ ಕಂಡು ಬರ್ತವೆ. ಇಲ್ಲಿ ರವಿ ಸರ್ ಈ ಏರಿಯಾದಾಗೆ ವರ್ಕ್ ಮಾಡ್ಲಿಕ್ತಾರೆ. ಅವ್ರ ನಂಬರ್ ತೊಗೊಂಡ್ಕಿಸಿಂದೆ ನೀವು ಇಲ್ಲಿ ತೋಟಗಳು ಚೆಕ್ ಮಾಡಿ, ಆ ನಂತರನೇ 1 ಎಕರೆ ಯೂಸ್ ಮಾಡ್ಕಿಸಿಂದೆ ನೋಡಿ. ಧನ್ಯವಾದ.